A one Kannada news Haveri, ನಾನು ಬೀರೇಶ್ ಪೂಜಾ. ಕುರುಬ ಸಮುದಾಯದವರ ಬಗ್ಗೆ ನಾಲಿಗೆ ಹರಿಬಿಟ್ಟವರ ಬಗ್ಗೆ ಸಮುದಾಯದ ಮುಖಂಡರು ಹೇಳಿದ್ದೇನು ಒಮ್ಮೆ ನೋಡಿ.
ರಾಣೆಬೆನ್ನೂರು ತಾಲೂಕು ಪ್ರದೇಶ ಕುರುಬ ಸಂಘದಿಂದ ತಹಸೀಲ್ದಾರ್ಗೆ ಮತ್ತು ಡಿ ಎಸ್ ಪಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿರುತ್ತೇವೆ. ಯಾಕೆಂದರೆ ಈ ಮನವಿ ಪತ್ರ ಕೊಡಲು ಕಾರಣವೇನೆಂದರೆ, ಮೊನ್ನೆ ಮಂಡ್ಯ ಜಿಲ್ಲಾದಾಗ ಮಂಡ್ಯ ಮಂಡ್ಯ ಜಿಲ್ಲಾ ಮಂಡ್ಯದೊಳಗೆ ಇಬ್ಬರ ಕುರುಬರನ್ನು ಮತ್ತು ಸಿದ್ದರಾಮಯ್ಯನವನ್ನು ನಿಂದನೆ ಮಾಡಿರೋದ್ರಿಂದ ಅವರನ್ನು ಬಂಧಿಸಬೇಕು, ಕಾನೂನು ರೀತಿಯಿಂದ ಕಾನೂನೊಳಗೆ ಅವ್ರನ್ನ ಬಂಧಿಸಿ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ಮಾಡಿದ್ದೇವೆ. ಅವ್ರನ್ನ ಬಂಧಿಸಲೇ ಹೋದರೆ ಪ್ರದೇಶ ಕುರುಬ ಸಂಘದಿಂದ ಬೃಹತ್ ಪ್ರತಿಭಟನೆ ಮಾಡಲು ಹಮ್ಮಿಕೊಳ್ಳುತ್ತೇವೆ ಎಂದು ನಾವು ಈ ಈ ಮುಖಾಂತರ ತಿಳಿಸ್ತೇವೆ.
ಮಂಡ್ಯ ಜಿಲ್ಲೆಯಲ್ಲಿ ಈ ಹಿಂದೆ ಈ ನಾಲ್ಕು ದಿನಗಳ ಹಿಂದೆ ಇಬ್ಬರು ಕಿಡಿಗೇಡಿಗಳು ನಮ್ಮ ಕುರುಬ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಮಾತನಾಡಿದ್ದು ಮತ್ತು ಸಿದ್ದರಾಮಯ್ಯರ ಬಗ್ಗೆ ಕೀಳುಮಟ್ಟದ ಪದ ಬಳಸಿ ಅವರಿಗೆ ಅಗೌರವ ತಂದಂಥ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಿ ಅವ್ರನ್ನ ಕೂಡಲೇ ಬಂಧಿಸಿ ಅವ್ರ ಮ್ಯಾಗ ಕ್ರಮ ಜರುಗಿಸಬೇಕು.
ಮಂಡ್ಯ ತಾಲೂಕು.
ಮತ್ತು ನಾವು ಯಾರಿಗೆ ವಿನಾಕಾರಣ ನಮ್ಮ ಕುರುಬ ಜಾತಿಯವರು ಇವತ್ತಿನವರೆಗೆ ಯಾರಿಗೆ ನಿಂದನೆ ಮಾಡಿಲ್ಲ. ನಾವು ಇಡೀ ರಾಜ್ಯದಾಗ ಯಾರು ನಾವು ನಿಂದನೆ ಮಾಡೋಕ್ಕೋಲ್ಲ ಯಾವ ಜಾತಿನ, ನಮ್ಮ ಜಾತಿ ಬಗ್ಗೆನ ಯಾವನು ನಿಂದನೆ ಮಾಡಬಾರ್ದು. ಹಿಂದೆ ನಾವು ಯಾರಿಗಾರ ನಿಂದನೆ ಮಾಡೀವಿ, ಯಾವ್ದಾರ ಮುಖ್ಯಮಂತ್ರಿ ನಿಂದನೆ ಮಾಡೀವಿ ಅಂತಂದ್ರೆ ಯಾವ ಉದಾಹರಣೆ ಇಲ್ಲ. ನಾವು ಯಾರಿಗೆ ಭಯದಲ್ಲ ವೈಯಕ್ತಿಕವಾಗಿ ನಮ್ಮ ಜನಾಂಗದಾರ, ನಮ್ಮ ಜನಾಂಗದ ಮ್ಯಾಗ ಮುಗ್ಧರ ಮ್ಯಾಗ ಇವರು ಈ ಕಿಡಿಗೇಡಿಗಳು ಬೈದಿದಾರ. ನಾವು ಸುಮ್ಮನೆ ಇರ್ತೇವೆ ಅಂತಂದಲ್ಲ, ಇದು ಫಸ್ಟ್ ಟೈಮ್ ಹಿಂಗೆ ಆಗಿರೋದು. ಇನ್ನೊಮ್ಮೆ ಹಿಂಗೆ ಏನಾರ ಆದಪ್ಪ ಯಾವನಾರ ಹಿಂಗೆ ಮಾತಾಡಿದೆಪ್ಪ ಅಂತಂದ್ರೆ ಯಾವ ಜಾತಿರ ಇಲ್ಲ ಅವನು ಉಗ್ರ ಹೋರಾಟ ಮಾಡ್ತೇವೆ. ಇನ್ನು ಮುಂದೆ ಅವ ಯಾವ ಜಿಲ್ಲೆದಾರ ಅಲ್ಲಿ ನಮ್ಮ ರಾಣೆಬೆನ್ನೂರು ತಾಲೂಕಿನಿಂದ ಕರ್ನಾಟಕದಾಗ ಯಾವ ಜಿಲ್ಲೆದಾಗರ ಮಾತಾಡಲಿ ಅವನು, ಬೇಕಾದಂಥ ಜಾತಿಯನ್ನಾಗಿರಲಿ ಅವನು. ನಾವು ಯಾವ ಜಾತಿ ಸುದ್ದಿ ಹೋಗೋದಿಲ್ಲ, ನಮ್ಮ ಜಾತಿ ಸುದ್ದಿ ಬಂದಪ್ಪ ಅಂದ್ರೆ ಇನ್ನು ಮ್ಯಾಗ ಬಿಡೋದಿಲ್ಲ. ಇದು ರಾಣೆಬೆನ್ನೂರು ತಾಲೂಕಿನ ಕುರುಬ ಸಮಾಜದ ಎಲ್ಲರ ಅಭಿಪ್ರಾಯ. ಮುಂದೆ ಇದನ್ನು ಅರ್ಥಕಂದು ಯಾವ ಸಮಾಜದವರು ನಾವು ಯಾರಿಗೆ ಬೈಯೋದು ಬೇಡ, ನೀವು ಯಾರಿಗೆ ನಮಗೆ ಬೈಬೇಡ್ರಿ ಅಂತ ನಾ ಕೇಳ್ಕೊಂತೇನೆ.
ಮಂಡ್ಯ ಜಿಲ್ಲೆದಾಗ ಇಬ್ಬರು ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಲವತ್ತೈದು ವರ್ಷ ಜೀವನ ಮಾಡಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅನೇಕಗಳು ಯಾರಿಗೆ ಜಾತಿ ಅಂದು ಇವತ್ತು ಜಾತಿ ಗೊತ್ತಿಲ್ಲ ಅವರಿಗೆ, ಜಾತಿ ಗೊತ್ತಿಲ್ಲ ಜಾತಿ ಅಂದ ಸಿದ್ದರಾಮಯ್ಯ ಮುಖ್ಯ ಬೈದಾಡಿದ್ದಾರೆ. ಅವರಿಗೆ ದಯವಿಟ್ಟು ಹೀಗೆ ಕೂಡಲೇ ಅವ್ರ ಕ- ಬಗ್ಗೆ ಕ್ರಮ ತಗೋಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತಿದ್ದೇವೆ. ಇನ್ನೊಂದ್ಸಲ ಯಾವುದೇ ಕಾರಣಕ್ಕೆ ಯಾವ ಜಾತಿಗೆ ಜಾತಿಯಿಂದ ಬೀಜವನ್ನು ಬಿತ್ತಬೇಡ್ರಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಮಾತುಗಳು ಮುಗಿಸ್ತೇನೆ.
ಇವತ್ತೇನು ನಾವೆಲ್ಲ ಸಮಾಜದ ಜನ ಸೇರೇವಿ, ಇದಕ್ಕೆ ಕಾರಣ ನಮ್ಮ ಕುರುಬರ ಸಂಘದ ವತಿಯಿಂದ ಇವತ್ತು ಬೃಹತ್ ಪ್ರತಿಭಟನೆ ಇಟ್ಕೊಂಡೇವಿ. ಯಾಕಪ್ಪ ಅಂತಂದ್ರೆ ಒಂದು ನಾಲ್ಕು ದಿವಸದಿಂದ ಮಂಡ್ಯ ಜಿಲ್ಲಾದೊಳಗೆ ಕಿಡಿಗೇಡಿಗಳು ನಮ್ಮ ಸಮಾಜದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ ಜಾತಿಯ ಬಗ್ಗೆ ನಿಂದನೀಯವಾಗಿ ಅವ್ಯಾಸ ಸ ಅವ್ಯಾಚ ಶಬ್ದಗಳಿಂದ ಮಾತಾಡಿದ್ದಾರೆ. ಅವ್ರಿಗೆ ಕೂಡಲೇ ಶಿಕ್ಷೆ ಆಗ್ಬೇಕು. ಮತ್ತು ಯಾವ ಸಮಾಜದ ಬಗ್ಗೆ ಯಾರು ಮಾತಾಡಬಾರ್ದು. ನಾವು ನಾವಾಗಲಿ ಮತ್ತೊಬ್ಬರಾಗಲಿ ಒಂದು ಜಾತಿಯ ನಿಂದನೆ ಮಾಡಬಾರ್ದು, ಇಂಥವೆಲ್ಲ ಆಗಬಾರ್ದು, ಇವು ದ್ವೇಷ ರಾಜಕಾರಣಿ ಆಕ್ಕವು ಅಂತಂದೇಳಿ ನಾನು ಮಾತಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ದಿವಸ ನಾವು ಕುರುಬರ ಸಂಘದ ವತಿಯಿಂದ ಹಾಗೂ ರಾಯಣ್ಣ ಸಂಘದ ವತಿಯಿಂದ ನಾವಿಲ್ಲಿ ಮನವಿ ಪತ್ರ ಕೊಡಕ್ಕೆ ಬಂದಿದ್ವಿ. ಯಾದಕ್ಕಪ್ಪ ಅಂದ್ರೆ ಮೊನ್ನೆ ನಡೆದಂಥ ಘಟನೆ ಮಂಡ್ಯದಲ್ಲಿ ಕುರುಬ ಸಮಾಜದ ನಾಯಕ ಸಿದ್ದರಾಮಯ್ಯನವರಿಗೂ ಹಾಗೂ ಜಾತಿಯ ಬೇಗೆ ಬೈದಿದ್ದಂಥ ಒಬ್ಬ ವ್ಯಕ್ತಿ ಮೇಲೆ ಬಂದಿದ್ವಿ. ಆದರೆ ನಾವು ಇಷ್ಟು ವರ್ಷ ರಾಜಕೀಯ ಮಾಡ್ಕೊಂತ ಬಂದು ಯಾವುದೇ ಜಾತಿಯ ಒಬ್ಬ ವ್ಯಕ್ತಿಗೂ ನಾವು ಬೈದಿಲ್ಲ. ಸುಳ್ಳೆ ಸಿದ್ದರಾಮಯ್ಯನವರ ಸಹಿಸದ ಕಾರಣ, ಸಿದ್ದರಾಮಯ್ಯನವ್ರಿಗೆ ನೋವು ಮಾಡ್ಬೇಕಂತ ಕಾರಣ ಸುಳ್ಳೆ ಜಾತಿಯನ್ನು ಬೈತಾರ. ದಯವಿಟ್ಟು ಯಾರು ಜಾತಿ ಎತ್ತಕ್ಕೆ ಹೋಗ್ಬೇಡ್ರಿ. ಹಾಂ, ಇದು ಏನ್ರ ಹಿಂಗೇನಾರ ಮಾಡಿದ್ರೆ ಮುಂದೆ ನಾವು ದೊಡ್ಡ ಒಂದು ಹೋರಾಟ ಮಾಡ್ತೇವೆ ಕುರುಬರ ಸಂಘದಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ಮಾನ್ಯ ಏನು ಗೌರವಾನ್ವಿತ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಡವರ ಬಂಧು ಗ್ಯಾರಂಟಿಗಳನ್ನು ನೀಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಮಂಡ್ಯ ತಾಲೂಕು ಮಂಡ್ಯ ಜಿಲ್ಲೆ ಕಸ್ನಾಳು ಗ್ರಾಮದ ವ್ಯಕ್ತಿಗಳಾದಂತಹ ಒಬ್ಬರು ಬಿನ್ನು ಬಿ ಎನ್ ಕುಮಾರ್, ತಂದೆ ನಿಂಗಯ್ಯ ಹಾಗೂ ಮಹೇಶ್ ಎನ್ನುವಂಥ ವ್ಯಕ್ತಿಗಳು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಅವ್ಯಾಚ ಶಬ್ದಗಳಿಂದ ಹಾಗೂ ಜಾತಿಯನ್ನು ಹಿಡಿದು ಮಾತಾಡಿದ್ದಾರೆ. ಇಂಥ ವ್ಯಕ್ತಿಗಳು ಇರೋದ್ರಿಂದನೇ ಜಾತಿ ಜಾತಿ ನಡುವೆ ಕಲಹ ಉಂಟಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇವರನ್ನ ಕೂಡಲೇ ಬಂಧಿಸಬೇಕು. ಅಲ್ಲಿಯ ಸಂಬಂಧಪಟ್ಟಂತ ಮಂಡ್ಯ ಜಿಲ್ಲೆಯ ಎಸ್ ಪಿ ಸಾಹೇಬ್ರಿಗೂ ಹಾಗೂ ಸಂಬಂಧಪಟ್ಟಂತ ಠಾಣಾ ವ್ಯಾಪ್ತಿಯ ಪಿ ಎಸ್ ಐ ಸಾಹೇಬ್ರಿಗೂ ನಾವು ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ ಅವ್ರನ್ನ ಕೂಡಲೇ ಬಂಧಿಸಿ. ಇಂಥ ವ್ಯಕ್ತಿಗಳಿಂದ ಸಮಾಜದಲ್ಲಿ ಆತಂಕಗಳು ಹೆಚ್ಚಾಗ್ತವು. ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಒಂದು ಜಾತಿಯಿಂದ ಮನುಷ್ಯ ದೊಡ್ಡನಾಗೋದಿಲ್ಲ, ಅವನ ನೀತಿಯಿಂದ ದೊಡ್ಡನಾಗ್ತಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರು ಬಡವರ ಪರ, ಶೋಷಿತರ ಪರ, ದಲಿತರ ಪರ, ದಮನಿತರ ಪರ ಕೆಲಸ ಮಾಡದಿರೋದ್ರಿಂದನೇ, ಕೆಲಸ ಮಾಡ್ತಾ ಇರೋದ್ರಿಂದನೇ ಅವರು ಜನರಾಗಿಯಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋದು. ಅಂತ ಮುಖ್ಯಮಂತ್ರಿಗಳ ವಿರುದ್ಧ ಇವರು ಅವಹೇಳನವಾಗಿ ಅಶ್ಲೀಲವಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಈ ವ್ಯಕ್ತಿಗಳ ವಿಷ ಬೀಜ ಎಷ್ಟಿದೆ, ಇವರಲ್ಲಿ ಜಾತೀಯತೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಟ್ರೆ ಸಮಾಜಗಳ ನಡುವೆ ಜಗಳ ಉಂಟಾಗುತ್ತೆ. ನಾವು ಯಾವುದೇ ರೀತಿಯಾಗಿ ಇಲ್ಲಿವರೆಗೆ ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜದವರು ಯಾವುದೇ ಮುಖ್ಯಮಂತ್ರಿಗಳಾದ್ರೂ ಅವರ ವಿರುದ್ಧ ಒಂದೇ ಒಂದು ರೀತಿಯಿಂದ ಅವೇಶ ಶಬ್ದಗಳಿಂದ ಮಾತಾಡೋದಿಲ್ಲ. ಯಾಕೆಂದ್ರೆ ಯಾವುದೇ ಮುಖ್ಯಮಂತ್ರಿ ಇದ್ರೂ ಅವರು ಈ ಈ ರಾಜ್ಯದ ಪ್ರಭು ಇದ್ದಂಗೆ, ಈ ರಾಜ್ಯದ ಒಡೆಯ ಇದ್ದಂಗೆ. ಅವರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ. ಯಾವುದೇ ಜಾತಿ ಇರ್ಬೋದು, ಜಾತಿಯಿಂದ ಮನುಷ್ಯ ದೊಡ್ಡನಾಗಲ್ಲ, ನೀತಿಯಿಂದ ದೊಡ್ಡನಾಗ್ತಾನೆ. ಸಿದ್ದರಾಮಯ್ಯನವ್ರನ್ನ ಒಂದು ಜಾತಿಯಿಂದ ಮಾತ್ರ ಇದನ್ ಮಾಡಬೇಡ್ರಿ, ಅಳಿಬೇಡ್ರಿ. ಅವರು ಇಡೀ ಸಮಾಜದ ಸರ್ವ ಜನಾಂಗದ ಮುಖ್ಯಮಂತ್ರಿಗಳಿದ್ದಾರೆ. ಆದ್ರಿಂದ ದಯವಿಟ್ಟು ಮಾನ್ಯ ಸರ್ಕಾರದವರು ಇಂಥ ವ್ಯಕ್ತಿಗಳ ಮೇಲೆ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಇಡೀ ರಾಣೆಬೆನ್ನೂರು ತಾಲೂಕು, HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕುರುಬ ಸಮಾಜದ ವತಿಯಿಂದ ನಾವೆಲ್ಲರೂ ಒತ್ತಾಯಿಸ್ತಾ ಇದ್ದೇವೆ ಮಾನ್ಯ ಸರ್ಕಾರಕ್ಕೆ.
ನೋಡೋದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.